ಬಾರ್ಲಿ ಕುಡಿಯೋದನ್ನು ನಿಮಗೆ ಬಾಟಲ್ಗೆ ಹಾಕ್ಕೊಂಡು ಹೋಗೋಕೆ ಒಳ್ಳೆಯ ಹೆಲ್ತ್ ಬೆನಿಫಿಟ್ಸ್ ಕೊಡುವಂಥದ್ದು. ನೀವು ಪ್ರತಿದಿನ ಕುಡಿದ್ರೂ ಕೂಡ ಯಾವುದೇ ಪ್ರಾಬ್ಲಮ್ಸ್ ಇರೋದಿಲ್ಲ. ಇದನ್ನು ನೀವು ಕಾಫಿ, ಟೀ ಏನೇ ಕುಡಿತಾ ಇದ್ರೂ ಅದರ ಬದಲು ಈ ರೀತಿ ಅದನ್ನು ಯಾವ್ಯಾವ ಥರದಲ್ಲಿ ನಾವು ಯೂಸ್ ಮಾಡ್ಕೊಳ್ಬೋದು, ಇದನ್ನು ನೀವು ಡೈಲಿ ಮಾಡ್ತಾ ಈ ರೀತಿ ಅದಕ್ಕೆ ಏನೇನು ರೆಮಿಡಿಗಳು ಮಾಡ್ಬೋದು ಅನ್ನೋದನ್ನು ನಾನೀಗ ಡೀಟೇಲಾಗಿ ಹೇಳ್ತಾ ಹೋಗ್ತೀನಿ ವಿಡಿಯೋದಲ್ಲಿ. ಈ ಯೂರಿನ್ ಇನ್ಫೆಕ್ಷನ್ ಗರ್ಭಿಣಿ ಸ್ತ್ರೀಯರಿಗೆ ಕೂಡ ತುಂಬಾ ಕಾಡುತ್ತೆ, ಇನ್ನು ಕೆಲವೊಮ್ಮೆ ವಯಸ್ಸಾದವರಿಗೆ ಕೂಡ ಕಾಡುತ್ತೆ. ಸೊ ಈ ಯೂರಿನ್ ಇನ್ಫೆಕ್ಷನ್ ಅಂದರೆ ಏನು, ಅಥವಾ ಮೂತ್ರಕೋಶದ ಸೋಂಕು, ಮೂತ್ರದಲ್ಲಿ ಸೋಂಕು, ಮೂತ್ರನಾಳದ ಯೂರಿನ್ ಪಾಸ್ ಮಾಡುವಾಗ ತುಂಬ ಪೇಯ್ನ್ ಅಂತ ಅನಿಸುತ್ತೆ, ತುಂಬ ನೋವು ಬರುತ್ತೆ, ಹೋಗ್ಬೇಕಂತ ಈ ಯೂರಿನ್ ಪಾಸ್ ಮಾಡಬೇಕು ಅಥವಾ ಮೂತ್ರ ಬರೋ ಥರ ಇದ್ದರೆ ಅದನ್ನು ತಡೆ ಹಿಡಿಯೋದ್ರಿಂದ ಕೂಡ ಆಗುತ್ತೆ. ಇದು ತುಂಬಾ ಡೇಂಜರಸ್ ಆ್ಯಕ್ಚುಲಿ. ಮಕ್ಕಳಿಗೆಲ್ಲ ಏನಾಗುತ್ತೆ, ಪದೇ ಪದೇ ಹೋಗ್ತಾ ಇರಬೇಕಾಗತ್ತೆ, ಆದರೆ ಗೊತ್ತಿರಲ್ಲ ಅವರಿಗೆ ಹೇಳಬೇಕು ಅಥವಾ ಬರುತ್ತೆ ಅಂತ. ಅವ್ರೇನೋ ಆಟ ಆಡ್ತಾನೋ ಏನೋ ಇರ್ವ ಇರಬೇಕಾದ್ರೆ ಎಲ್ಲ ಗೊತ್ತಾಗಲ್ಲ. ಈವನ್ ವಯಸ್ಸಾದವರಿಗೆ ಒತ್ತಡದಲ್ಲಿರೋರು ತಡೆ ಹಿಡಿತಾರೆ. ಆ ಥರ ತಡೆ ಹಿಡಿದಾಗ ಕೂಡ ತುಂಬ ಡೇಂಜರಸ್ ಇದು. ತುಂಬ ಮೂತ್ರಕೋಶದಲ್ಲಿ ಸೋಂಕೆಲ್ಲ ಆಗುತ್ತೆ. ಇದರಿಂದಾಗಿ ಮೂತ್ರಕೋಶದಲ್ಲಿ ಕಲ್ಲು ಲಕ್ಷಣ ಲಕ್ಷಣಗಳಾದರೆ ನಾನು ಇವತ್ತು ಈ ವಿಡಿಯೋದಲ್ಲಿ ಈಗ ಇದನ್ನು ಸ್ವಲ್ಪ ಜಜ್ಕೊಳ್ಬೇಕು. ನಾನು ಜಜ್ಕೊಳ್ಬೇಕು ಫಸ್ಟಿಗೆ, ತುಂಬ ಏನು ಪೌಡರ್ ಆಗಬೇಕಂತ ಇಲ್ಲ, ಜಸ್ಟ್ ಅಂತಹ ಕೊತ್ತಂಬರಿನ ಹಾಕಬೇಕು. ಹಾಗೆ ಇದಕ್ಕೆ ಒಂದು ಚಿಕ್ಕ ಪೀಸ್ ಆಗುವಷ್ಟು ನಾನು ಕಲ್ಸಕ್ಕರೆನ ಕೂಡ ಹಾಕ್ತಾ ದೂರ ಇರಬಹುದು. ಇದೀಗ ಒಂದ್ಸರಿ ಕುದಿಯೋಕೆ ಸ್ಟಾರ್ಟ್ ಆದಮೇಲೆ ಸ್ಟವ್ ಉರಿನ ಸಣ್ಣ ಮಾಡಿಬಿಟ್ಟು ಒಂದು ಐದು ನಿಮಿಷ ಕುದಿಸ್ಬೇಕು. ಒಂದು ಲೋಟ ನೀರು ತುಂಬಾ ತಂಪು ದೇಹಕ್ಕೆ. ನಾವು ಕಷಾಯವನ್ನು ಮಾಡಿ ಕುಡಿದ್ರೆ ತುಂಬಾ ಒಳ್ಳೆಯದು, ಬೇಗನೆ ಕಡಿಮೆ ಆಗುತ್ತೆ. ಹಾಗೆ ಕಲ್ಲುಪ್ಪನ್ನು ಕೂಡ ಹಾಕಿದ್ದೀವಿ ಅಲ್ವಾ, ಸೊ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನಿಂದ ಕೂಡ ಆಗೋ ಚಾನ್ಸಸ್ ಇರುತ್ತೆ. ತುಂಬಾ ಜಾಸ್ತಿ ಪ್ರಾಬ್ಲಮ್ ಆಗುತ್ತೆ ಕೆಲವೊಮ್ಮೆ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನಿಂದ. ಸೊ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗಿ ಯೂರಿನ್ ಇನ್ಫೆಕ್ಷನ್ ಆಗಿದ್ದರೆ ಅದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಈ ಕಲ್ಲುಪ್ಪು ಸಹಾಯ ಮಾಡುತ್ತೆ. ಇದೀಗ ಚೆನ್ನಾಗಿ ಕುದ್ದಿದೆ, ನಾನು ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಇದನ್ನು ಸೋಸ್ಕೊಳ್ಬೇಕು ನಾವು. ಇದೇನೀಗ ಅರ್ಧ ಲೋಟ ಇದೆಯಲ್ಲ, ಇದನ್ನು ಮೂರು ಪಾಲು ಮಾಡಿಬಿಟ್ಟು ದಿನಕ್ಕೆ ಮೂರು ಸಾರಿ ಕುಡಿಬೇಕು. ಸೊ